ಕಾಲ ನೋವಿಸ್ದಂಗ ಆಗತ್ತೈತ್ರಿ. ಇಲ್ಲೇ ಒಂದು ಹಿಡ್ಕೊಂಡಂಗ ಆಗತ್ತೈತ್ರಿ ಕಾಲ್ ರೀ ನಿಂದ ರೀ.
ಕಾಲ್ ನೋವುಂಟಾ?
ಹ್ಞೂ ರೀ.
ಹಿಡ್ಕೊಂಡಿದೆ ಅಲ್ಲಿ.
ಹ್ಞೂ ರೀ, ಟು ಒಂದು 5-6 ತಿಂಗಳತ್ರಿ.
ಎಷ್ಟು ಸಮಯ ಆಯ್ತು?
ಎಕ್ಸರ್ತು ಎಲ್ಲ ತೆಗ್ಸ್ಯಾನ, ನಾರ್ಮಲ್ ಬಂದೈತ್ರಿ, ಅದ್ರಾಗ ಏನಿಲ್ಲ. ಯಾವಾಗಾರ ಯಾವಾಗಾರ ನೋವು ಬರ್ತೈತ್ರಿ.
ಈಗ ಉಂಟಾ?
ಈಗ ನೋಯಿಸ್ದಂಗ ಆಗತ್ತೈತ್ರಿ.
ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನೆ ಪಾದಕ್ಕೆ ಬಂದಿದ್ದಾನೆ. ಈ ಸಹೋದರಿಗಾಗಿ ನಾನು ಪ್ರಾರ್ಥಿಸುತ್ತೇನೆ ಸ್ವಾಮಿ. ಮತ್ತೆ 11:28 ಹೇಳ್ತದೆ, ಎಲ್ಲಿ ಕಷ್ಟಪಡುವವರು ಹೊರುವವರೇ, ನೀವೆಲ್ಲ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡ್ತೇನೆ ವಾಗ್ದಾನ ಮಾಡೋ ದೇವರಪ್ಪ. ಇವರ ಮೊಣಗಂಟಿನಲ್ಲಿ ಹಿಡಿದಿರುವಂತಹ ವೇದನೆ ಬಿಟ್ಟು ಹೋಗಲಿ, ಆ ನೋವು ಬಿಟ್ಟು ಹೋಗಲಿ, ಆ ನೋವು ಬಿಟ್ಟು ಹೋಗಿ ತಿರುಗಿ ಅದು ಬರಕೂಡದು, ಇರಕೂಡದು. ಯೇಸು ನಾಮದಲ್ಲಿ ಮೊಣಗಂಟಿನ ಮೇಲೆ ಹೊರಡುವಂತ ರೋಗದ ಬಗ್ಗೆ ಅಪ್ಪಣೆ ಕೊಡ್ತೇನೆ. Out in the name of Jesus. Free ಆಗಲಿ, ಈಗಲೇ ಅದು ಫ್ರೀ ಆಗಲಿ. ರೋಗಾತ್ಮ ಸೈತಾನ ಹಿಡಿತದ ಮೇಲೆ ಪವಿತ್ರಾತ್ಮನ ಅಗ್ನಿ ಇಳಿಯಲಿ. Free in the name of Jesus. ಈಗ ನೋಡಿ ಅಕ್ಕ.
ಬಿಟ್ಟು ಹೋಯ್ತ್ರಿ.
ಓಕೆ, ಯೇಸುವೇ ಸೌಖ್ಯ ಕೊಟ್ಟದಕ್ಕಾಗಿ ಸ್ತೋತ್ರ.
ಸ್ವಾಮಿ ಕೊಟ್ಟದ್ದಕ್ಕಾಗಿ ಸ್ತೋತ್ರ.